ಜಿಲ್ಲೆಯ ಎಲ್ಲ ಗಣ್ಯಾತಿ ಗಣ್ಯರೇ ಮತ್ತು ತಾಯಂದಿರೇ, ಮಾತೆಯರೇ, ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಈ ರಾಜ್ಯ ಸರ್ಕಾರ ಏನು ಏರಿಸಿದೆ, ಇದರ ಕುರಿತಾಗಿ ನಿನ್ನೆ ಒಂದು ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಗೆ ಬಂದಾಗ ಚರ್ಚೆಯಲ್ಲಿ ಒಂದು ಹರಕೆ ಉತ್ತರ ಕೊಟ್ಟು ಹೋಗಿದ್ದಾರೆ. ಏನಪ್ಪಾ ಅಂದ್ರೆ, ನಮ್ಮ ಸರ್ಕಾರ ಯಾವುದೇ ರೀತಿ ಸಿಡಿನ ರಾಜಕಾರಣ ಮಾಡ್ತಾ ಇಲ್ಲ, ನಾವು ಇದು ಸಹಜ. ಯಾಕಂದ್ರೆ ನಿಮಗೆ ಮನ್ನಣೆ ಸಿಕ್ಕಿಲ್ಲ ಮೊನ್ನೆ ಲೋಕಸಭಾ ಎಲೆಕ್ಷನ್ ಅಲ್ಲಿ, ನಿಮ್ಮ ನಿಮ್ಮ ಸೋಲಾಗಿದೆ. ಈ ಸೋಲಿನಿಂದ ಕಣ್ಗೆಟ್ಟು ನೀವು ಏನ್ ಮಾಡಿದ್ರಿ, ಜನರ ಮೇಲೆ ನೇರವಾಗಿ ಆಕ್ರೋಶ ತೋರಿಸಿದ್ರಿ. ಅದ್ರ ಮುಖಾಂತರ ಈ ಪೆಟ್ರೋಲ್ ಮತ್ತು ಡೀಸೆಲ್ ಏರಿಸುವ ಮುಖಾಂತರ ಹೀಗೆ ಈ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ರಿ. ಏನ್ ನಡೀತಾ ಇದೆ ಇವತ್ತು? ಶಾಂತಿಯ ತೋಟ ಅಲ್ಲಿ ಕೊಗ್ಗಲಿಯ ತೋಟ ಇದೆ ನಿಮ್ ಕಡೆ, ನಿಮ್ಮ ನಿಮ್ಮ ಈ ಸರ್ಕಾರದಿಂದ. ಎಲ್ಲಿ ನೋಡಿದ್ರೆ ಕೊಲೆಗಳು, ಎಲ್ಲಿ ನೋಡಿದ್ರೆ ಅತ್ಯಾಚಾರ, ಎಲ್ಲಿ ನೋಡಿದ್ರೆ ಭ್ರಷ್ಟಾಚಾರ. ಈಗ ವಾಲ್ಮೀಕಿ ನಿಗಮ ಆಗಿರ್ಬೋದು, ಎಸ್ ಟಿ ಎಸ್ ಟಿ ಜನಾಂಗದವ್ರದ್ದು ಏನ್ ಉತ್ತರ ಕೊಡ್ತೀರಿ ನೀವು ಅವರಿಗೆ? ವಾಲ್ಮೀಕಿ ಜನಾಂಗದವ್ರಿಗೆ ಏನ್ ಉತ್ತರ ಕೊಡ್ತೀರಿ ನಾಳೆ? ನೀವು ಉತ್ತರ ಕೊಡ್ಬೇಕಾದ್ರೆ ಅವ್ರ ಅವ್ರ ತಲೆ ತೆಗಿಸ್ಬೇಕಾಗ್ತದೆ ನೀವು ಅಲ್ಲಿ. ಇ- ಇಂಥ ಎಲ್ಲ ಇದು ಇಟ್ಕೊಂಡು ಮತ್ತು ರೈತರಿಗೆ ಪ- ಬರಗಾಲದಲ್ಲಿ ಯಾವುದೇ ರೀತಿಯಿಂದ ನೀವು ನೆರವಾಗಲಿಲ್ಲ, ರೈತರಿಗೆ ಏನು ಉತ್ತರ ಕೊಡ್ತೀರಿ? ಇವು ಎಂತ ಎಲ್ಲ ಇದು ಅಂತ ಸರ್ಕಾರ, ಈ ಯಾವುದೇ ನೈತಿಕತೆ ಇಲ್ಲ ಈ ಸರ್ಕಾರ ಮುಂದುವರಲಿಕ್ಕೆ. ಅದಕ್ಕಾಗಿ ಕೇಂದ್ರ ತಕ್ಷಣ ಇಂಟರ್ವೆನ್ಷನ್ ಮಾಡಿ ರಾಜ್ಯಪಾಲರ ಆಯ್ಕೆ ಮಾಡಬೇಕು ಮತ್ತು ನಮ್ಮ ಮುಖ್ಯಮಂತ್ರಿಗಳು ನೇರ ಹೊಣೆ ಹೊತ್ತುಕೊಂಡು ನೇರ ಹೊಣೆ ಹೊತ್ತುಕೊಂಡು ಅವ್ರು ರಾಜೀನಾಮೆ ಕೊಟ್ಟು ರಾಜ್ಯಪಾಲ ಆಳ್- ಆಳ್ವಿಕೆ ಮಾಡಬೇಕಂತ ತಮ್ಮ ಮುಖಾಂತರ.